ಹಾಯ್ ಫ್ರೆಂಡ್ಸ್, ಇವತ್ತು ಒಂದು ಬಸ್ಸಾರು ಪಲ್ಯ ಮಾಡೋಣ. ಗೋರಿಕಾಯಿ ಪಲ್ಯದ್ದು ಬಸ್ಸಾರು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ಎಲ್ಲರೂ ಸೊಪ್ಪಿನ ಬಸ್ಸಾರು ಮಾಡ್ತಾರೆ, ನಾನು ಗೋರಿಕಾಯಲ್ಲಿ ಬಸ್ಸಾರು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ತೊಗರಿಬೇಳೆ ಯೂಸ್ ಮಾಡ್ತಾಯಿದ್ದೀನಿ. ಬೇಕಾದರೆ ಹೆಸ್ರು ಕಾಳು ಮೊಳಕೆ ಕಟ್ಟಿ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. 1/4 kg ಗೋರಿಕಾಯಿ ತೊಗೊಂಡಿದ್ದೀನಿ, 1 ಕಪ್ ಬೇಳೆ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಒಂದು 6 ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊತಾ ಇದ್ದೀನಿ. ಮತ್ತು ನಮಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ನೀರನ್ನು ಹಾಕಿ ಇದನ್ನು 2 ವಿಷಿಲ್ ಬೇಯಿಸ್ತಾಯಿದ್ದೀನಿ ಉಪ್ಪು ಹಾಕಿ. 2 ವಿಷಿಲ್ ಆದಮೇಲೆ ಇದನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡು ನೋಡಿ, ಈ ರೀತಿ ಬೆಂದಿರುತ್ತೆ. ಕಾಳು ತುಂಬ ಬೇಯಬಾರ್ದು ಬೇಳೆ, ಸ್ವಲ್ಪ ಪಲ್ಯಕ್ಕೆ ಬೇಕಾಗೋ ಥರ ಒಂದು ಮೀಡಿಯಮಾಗಿ ಬೆಂದಿದ್ರೆ ಸಾಕು. ಅದಕ್ಕೆ 2 ವಿಷಿಲ್ ಹಾಕ್ಸಿದ್ದೀನಿ ನಾನು. ಎಲ್ಲದನ್ನು ಸಪ್ರೇಟ್ ಮಾಡಿಕೊಂಡು ನಾನು ನಮ್ಮನೇಲಿ ಹೇಗೆ ಮಾಡ್ತೀನೋ ಹಾಗೆ ತೋರಿಸ್ತಾಯಿದ್ದೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ನಾನು ಇದ್ರ ಜೊತೆನೇ ಬೇಯಿಸಿಟ್ಕೊಂಡಿದ್ದೀನಿ. ನೋಡಿ, ನೀರನ್ನ ಸಪ್ರೇಟ್ ಮಾಡಿಟ್ಕೊತೀನಿ. ಈಗ ನಾನು ಮಿಕ್ಸಿ ಜಾರ್ಗೆ ಮಸಾಲೆ ರುಬ್ಕೊತಾಯಿದ್ದೀನಿ. 1 ಕಪ್ ತೆಂಗಿನಕಾಯಿ, ಆಮೇಲೆ 1 ಬೆಳ್ಳುಳ್ಳಿ, ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಹುಣಸೆಹಣ್ಣು, ಜೀರಿಗೆ, ಈರುಳ್ಳಿ ಬೇಯಿಸ್ಕೊಂಡಿದ್ನಲ್ಲ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಗೋರಿಕಾಯಿ ಬೇಯಿಸ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕಿ ಮಿಕ್ಸಿ ಮಾಡ್ತಾಯಿದ್ದೀನಿ. ಇಷ್ಟೇ, ನೈಸಾಗಿ ಮಿಕ್ಸಿ ಮಾಡ್ಕೊಂಬಂದು ಅದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ ಸಾಂಬಾರಿಗೆ. ಒಗ್ಗರಣೆ ಹಾಕಿದ ಮೇಲೆ ಆಫ್ ಮಾಡ್ತೀನಿ, ಯಾವುದೇ ರೀತಿ ಕುದಿಸಲ್ಲ ನಾನು. ಇಷ್ಟೇ, ಒಗ್ಗರಣೆ ಹಾಕಿಬಿಟ್ಟು ಅದಕ್ಕೆ ಎಲ್ಲದನ್ನು ಮಿಕ್ಸ್ ಮಾಡ್ತೀನಿ. ನೀರು ಬೇಯಿಸಿದಾಗ ತೆಗೆದಿರ್ತೀವಲ್ಲ ನೀರು, ಆ ನೀರು ಮತ್ತು ಆ ಪಲ್ಯಕ್ಕೆ ಬೇಕು ಅಂದರೆ ಅದೆಲ್ಲ ಹಿಂಡ್ಕೊಂಡಿರೋ ನೀರಿದು, ಆ ಗೋರಿಕಾಯಿ ಕಾಳೇನಿರುತ್ತೆ ಅದನ್ನು ಹಿಂಡಿ ನೀರೆಲ್ಲ ಸಪ್ರೇಟ್ ಮಾಡಿರೋದು, ಮತ್ತು ಮಸಾಲೆ ರುಬ್ಬಿರೋದು ಎಲ್ಲದನ್ನು ಹಾಕಿ ಕಲಿಸ್ತೀನಿ. ಇಷ್ಟೇ ನನ್ನ ಸಾಂಬಾರು, ಕುದಿಸಲ್ಲ ಮತ್ತು ಇದನ್ನು ನಾನು, ಹಸಿಯಾಗೇ ಇರುತ್ತೆ ಇದು. ಎಲ್ಲ ಬೇಯಿಸ್ಕೊಂಡು ರುಬ್ಬಿರ್ತೀನಲ್ಲ, ಹಾಗಾಗಿ ಮತ್ತೆ ಕುದ್ಸೋಕೆ ಹೋಗಲ್ಲ. ಕುದಿಸಿದ್ರೆ ಅದು ಟೇಸ್ಟ್ ಬೇರೆ ಆಗಿಬಿಡುತ್ತೆ. ಹಾಗಾಗಿ ಇಷ್ಟೇ ನಾನು ಬಸ್ಸಾರು ಮಾಡೋದು. ಒಗ್ಗರಣೆ ಅಷ್ಟೇ ಹಾಕೋದು ಇದಕ್ಕೆ. ಇಷ್ಟೇ, ಉಪ್ಪು ಖಾರ ಹುಳಿ ಎಲ್ಲ ನೋಡಿ ಕಲಸಿ ನೀರು ಹಾಕ್ಕೊಂಡು ಇಟ್ಕೊಂಡ್ರೆ ಮುಗೀತು. ಈಗ ಗೋರಿಕಾಯಿ ಕಾಳು ತೊಗರಿಬೇಳೆ ಬೇಯಿಸಿರೋದನ್ನು ನಾನು ಒಗ್ಗರಣೆ ಹಾಕ್ತಿದ್ದೀನಿ ಪಲ್ಯಕ್ಕೆ. ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿ, ಒಣಮೆಣಸಿನ್ಕಾಯಿ ಇಷ್ಟು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ ಫಸ್ಟ್ ಹಾಕಿ ಫ್ರೈ ಮಾಡಿ, ಅದಾದಮೇಲೆ ಈರುಳ್ಳಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ.
ಸ್ವಲ್ಪ ಕೆಂಪಗಾದಮೇಲೆ ಈರುಳ್ಳಿ ಹಾಕ್ತೀನಿ. ಫಸ್ಟಿಗೆ ಈರುಳ್ಳಿ ಹಾಕಿದರೆ ಅವು ಫ್ರೈ ಆಗೋಲ್ಲ, ಮೆತ್ತ ಮೆತ್ತಗಿರುತ್ತೆ. ಅದಕ್ಕೋಸ್ಕರ ಇವಾಗ ಲಾಸ್ಟಲ್ಲಿ ಈರುಳ್ಳಿ ಹಾಕಿ ಫ್ರೈ ಮಾಡ್ತೀನಿ. ಅದು ಕೂಡ ನೀಟಾಗಿ ಕೆಂಪಗಾಗೋವರೆಗೂ ಎಣ್ಣೆ ಮಾತ್ರ ಕಡಿಮೆನೇ ಹಾಕಿರ್ತೀವಿ. ಈ ರೀತಿ ನೀಟಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಬೇಯಿಸಿರುವಂಥ ಗೋರಿಕಾಯಿ ಇರುತ್ತಲ್ಲ ಅದನ್ನು ಹಾಕ್ತೀನಿ. ಅದರಲ್ಲಿ ನೀರು ಆಲ್ರೆಡಿ ಸಪ್ರೇಟ್ ಮಾಡಿರ್ತೀನಿ, ಹಿಂಡಿ ತೆಗೆದು ಸಪ್ರೇಟ್ ಮಾಡಿರೋದನ್ನು ಇದಕ್ಕೆ ಮಿಕ್ಸ್ ಮಾಡಿದರೆ ಪಲ್ಯ ರೆಡಿಯಾಗುತ್ತೆ. ಸಾಲ್ಟ್ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಇದಕ್ಕೆ ಎಷ್ಟು ಬೇಕೋ ಅಷ್ಟಷ್ಟೇ ಸಾಲ್ಟ್ ಹಾಕ್ತಾಯಿದ್ದೀನಿ. ಯಾಕಂದರೆ ಬೇಯಿಸುವಾಗ ಗೋರಿಕಾಯಿ ಅಥವಾ ಜವಳಿಕಾಯಿ ಅಂತಾರೆ, ಅದಕ್ಕೆ ಆಲ್ರೆಡಿ ಉಪ್ಪು ಹಾಕಿ ಫಸ್ಟಿಗೆ ಬೇಯಿಸ್ಕೊಂಡಿರ್ತೀನಿ. ಹಾಗಾಗಿ ಇದಕ್ಕೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕಬೇಕು. ಉಪ್ಪು ಹಾಕ್ದೆ ಅದನ್ನು ಬೇಯಿಸಿದರೆ ಚೆನ್ನಾಗಿರಲ್ಲ. ಈ ಥರ ಕೆಂಪಗಾದಮೇಲೆ ನಾನು ನೋಡಿ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಹಿಂಡಿ ಎಲ್ಲ ನೀರಿನ ಅಂಶ ಎಲ್ಲ ತೆಗೆದುಬಿಟ್ಟು ಸಪ್ರೇಟ್ ಮಾಡಿಟ್ಕೊಂಡಿದ್ದೀನಿ. ಸೊ ಅದನ್ನು ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ಈಗ ಲಾಸ್ಟ್ ಆಫ್ ಮಾಡಿಬಿಟ್ಟು ಆಮೇಲೆ ಕಾಯಿ ತುರಿ ಹಾಕಬೇಕು. ನೋಡಿ ಇಷ್ಟೇ ಬಸ್ಸಾರು, ಗೋರಿಕಾಯಿ ಬಸ್ಸಾರು ಪಲ್ಯ. ಒಂದು ಸಲ ಮನೇಲಿ ಮಾಡಿ, ಸೊಪ್ಪು ಇಲ್ಲದೆ ಇದ್ದಾಗ ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ತಿನ್ಬೋದು. ಸಾಂಬಾರು ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಮುದ್ದೆಗೆ, ಅನ್ನಕ್ಕೆ. ಜವಳಿಕಾಯಿ ಅಂತಾರೆ ಒಂದು ಕಡೆ, ಗೋರಿಕಾಯಿ ಅಂತಾರೆ ಬಸ್ಸಾರು ಅದರದ್ದು. ಒಂದು ಸಲ ಟ್ರೈ ಮಾಡಿ. ಸೊಪ್ಪು ಸಿಗದೇ ಇದ್ದಾಗ, ಜವಳಿಕಾಯಿ ಇದ್ದಾಗ ಮನೇಲಿ ಬಸ್ಸಾರು ಕೂಡ ಮಾಡ್ಬೋದು. ಟ್ರೈ ಮಾಡಿ. Thank you.